Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತು ಬಂದು ಹಿಂದಿನ ವ್ಲಾಗಲ್ಲಿ ಹೇಳ್ದಂತೆ ನಾನು ನನ್ನ ಮುದ್ದು ಕಂದಮ್ಮನ ನಾಮಕರಣದ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ, ಸ್ಪೆಷಲ್, ತುಂಬ ಚೆನ್ನಾಗಿ ಇತ್ತು ಅಂತಲೇ ಹೇಳ್ಬೋದು ಇವತ್ತಿನ ದಿವಸ. ಸೊ ಬನ್ನಿ, ಹೇಗಿತ್ತು, ಏನೇನೆಲ್ಲ ಆಯಿತು ಅಂತ ನಾನು ಕಂಪ್ಲೀಟ್ ಡೀಟೇಲ್ಡಾಗಿ ನಿಮಗೆ ತೋರಿಸ್ತೀನಿ. ಇನ್ನು ಬೆಳಗ್ಗೆನೇ ಎದ್ದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ನಾವು ಹೊರಟಿದಂಥದ್ದು ಷಣ್ಮುಗನ ದೇವಸ್ಥಾನಕ್ಕೆ. ಸೊ ಇದು ಬಂದು ತುಂಬ ಜನಕ್ಕೆ ಈ ಒಂದು ದೇವಸ್ಥಾನ ಗೊತ್ತಿರುತ್ತೆ ಅನಿಸುತ್ತೆ. ಶಕ್ತಿ ಹಿಲ್ ವ್ಯೂ ಅಂತ ಏನಿದೆ, ಸೊ ಅಲ್ಲಿ ಶಕ್ತಿ ಹಿಲ್ ಅಂತ ಹೇಳ್ತಾರೆ ಈ ಒಂದು ದೇವಸ್ಥಾನನ. ಸೊ ಆ್ಯಕ್ಚುಲಿ ಆ ಕಡೆಯಿಂದ ಬಂದ್ವಿ ಅಂದರೆ ಸ್ಟೆಪ್ಸ್ ಹತ್ಕೊಂಡು ಬರಬೇಕು, ಸ್ವಲ್ಪ ಕಡ್ದಾಗಿ ಇದೆ. ಸೊ ಅದೇ ಯೋಚನೆ ಮಾಡ್ತಾಯಿದ್ವಿ ನಾವಿಲ್ಲಿ ಮಾಡಬೇಕಾದಾಗ, ಹೇಗೆ ಹರಿಬರಿಲಿರ್ತೀವಿ, ಮಗುನೆಲ್ಲ ಕರ್ಕೊಂಡು ಬರೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಬಟ್ ಅದಾದಮೇಲೆ ಇಲ್ಲ ಅಲ್ಲೇ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೂ ಕೂಡ ಅನ್ನಿಸ್ತು. ಸರಿ ಆಯಿತು, ಅಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಅಲ್ಲೇ ಬರೆಸಿ ಮಾಡಿಸಿದ್ವಿ. ಸೊ ಹತ್ತತ್ರ ಹತ್ತು ಗಂಟೆ ಮನೆ ಬಿಟ್ವಿ, ಹತ್ತುವರೆ ಅಷ್ಟೊತ್ತಿಗೆ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದಂಥದ್ದು. ಇನ್ನು ಈ ಒಂದು ನಾಮಕರಣ ಪೂಜೆಗೆ ವೆರಿ ಸಿಂಪಲ್, ತೀರಾ ಏನು ಬೇರೆ ಪೂಜೆಗಳು ಆ ಥರದ್ದೆಲ್ಲ ಏನೂ ಅಂದ್ಕೊಂಡಿರಲ್ಲ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಅದ್ರ ಜೊತೆಗೆ ಬೇರೆ ಪೂಜೆಗಳಾಗಿರ್ಬೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಇದನ್ನೆಲ್ಲ ಒಟ್ಟಿಗೆ ಮಾಡಿಸ್ತಾರೆ. ಸೊ ಹಾಗಾಗಿ ಸ್ವಲ್ಪ ಪೂಜೆ ಹೊತ್ತು ಕೂಡ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಬಟ್ ನಾವು ಬರೀ ನಾಮಕರಣ ಅಷ್ಟೇ ಅಂತ ಹೇಳಿ ಹೋಗಿದಂಥದ್ದು. ಆ್ಯಕ್ಚುಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸ್ಬೇಕು ಅಂತ ಇತ್ತು. ಬಟ್ ಸರಿ, ಇನ್ನೊಂದು ಒಕೇಶ್ನಲ್ಲಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಆ್ಯಂಡ್ ಎಸ್, ದೇವಸ್ಥಾನಕ್ಕೆ ನಾವು ಮಾಮೂಲಿ ಪೂಜೆ ಸಾಮಾನು ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಹೋಗಿದ್ವಿ. ಹೂವು, ಹಣ್ಣು, ಕಾಯಿ, ಹಾರ, ಅದ್ರ ಜೊತೆಗೆ ಐದು ಥರದ್ದು ಹಣ್ಣುಗಳು ಏನು ಹೇಳಿರ್ತಾರೆ ಅದು. ಆ್ಯಂಡ್ ಪೂಜೆ ಮಾಡೋದಕ್ಕೆ ಅಂದರೆ ನಾಮಕರಣ ಮಾಡೋದಕ್ಕೆ ಮೇನಾಗಿ ಬೇಕಾಗುವಂಥದ್ದು ಅಕ್ಕಿ. ಹಾಗಾಗಿ ಒಂದು ತಟ್ಟೆನಲ್ಲಿ ಅಕ್ಕಿನ ತೊಗೊಂಡು ಹೋಗಬೇಕಿತ್ತು. ಸೊ ಅದು ಐದು ಸೇರಷ್ಟು ಅಕ್ಕಿ, ನಾನು ಐದು ಸೇರಲ್ಲ ಸಾರಿ ಐದು ಪಾವಷ್ಟು ಅಕ್ಕಿನ ಈ ಒಂದು ಪೂಜೆಗೆ ತೊಗೊಂಡೋಗಿದಂಥದ್ದು. ಸೊ ಈ ರೀತಿ ಅಕ್ಕಿನಲ್ಲಿ ಬರೆಸ್ತಾರೆ ಫಸ್ಟು ಹೆಸರು.
ತುಂಬ ಚೆನ್ನಾಗಿ ಇತ್ತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಒಂದು ಮೂರು ನಾಲ್ಕು ಹೆಸರು ಕೇಳ್ತಾರೆ ನಮಗೆ. ಅಂದರೆ ಮನೆ ದೇವ್ರ ಹೆಸರು ಫಸ್ಟ್ ಇಡುವಂಥದ್ದು, ಕರೆಯುವಂಥ ಹೆಸರು, ಸ್ಕೂಲಿಗೆ ಕೊಡುವಂಥ ಹೆಸರು, ಆ್ಯಕ್ಚುಲಾಗಿ ಇಡುವಂಥ ಹೆಸರು, ನಾಮ ನಕ್ಷತ್ರದ ಅಂದರೆ ನಕ್ಷತ್ರದ ಪ್ರಕಾರ ಏನಂತ ಬಂದಿದೆ, ಅದ್ರದ್ದು ಏನು ಹೆಸರು ಅಂತ. ಸೊ ಅದನ್ನೆಲ್ಲ ನಾವು ಯೋಚನೆ ಮಾಡೇ ಇರಲಿಲ್ಲ. ಒಂದು ಹೆಸರು ಮಾತ್ರ ಏನು ಬಂದಿತ್ತು ಅಂದರೆ ನಕ್ಷತ್ರದ ಪ್ರಕಾರ ಏನು ಬಂದಿತ್ತು ಅದನ್ನಷ್ಟೇ ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ವಿ ನಾವು. ಸೊ ಕರೆಕ್ಟ್ ಟೈಮ್ಗೆ ಹೋಗಿದ್ವಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಷ್ಟೊತ್ತಿಗೆ ದೇವ್ರಿಗೆ ಪೂಜೆ ಕೂಡ ಆಗಿ, ಅಂದರೆ ಫಸ್ಟ್ ಪೂಜೆ ಅಂತ ನಾವೇನು ಹೇಳ್ತೀವಿ ಅದು ದೇವ್ರಿಗೆಲ್ಲ ಪೂಜೆ ಕೂಡ ಆಯಿತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು. ಆನ್ ಟೈಮ್ ಹೋಗಿದ್ವಿ. ಇನ್ನು ಈ ಒಂದು ದೇವಸ್ಥಾನದಲ್ಲಿ ಬಂದು ಚತುರ್ಮುಖ ಷಣ್ಮುಗನ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಆಚೆ ಕಡೆಯಿಂದ ಗೋಪುರ ಏನು ನೋಡಿದ್ರಿ, ಒಳಗಡೆ ಕೂಡ ಅದೇ ರೀತಿ ನಾಲ್ಕು ಮುಖಗಳಿರುವಂಥದ್ದು. ಸೊ ಮುಂದೆಗಡೆ ನಮಗೆ ಕಾಣುವಂಥದ್ದು ಮೂರು ಮುಖಗಳು, ಹಿಂದೆಗಡೆ ಪ್ರದಕ್ಷಿಣೆ ಹೋದಾಗ ಇನ್ನೊಂದು ಮುಖ ಕಾಣುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಪಾಪು ಕೂಡ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ದ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಹೇಳಿಬಿಟ್ಟು. ಬಟ್ ಆಮೇಲೆ ಆರಾಮಾದ. ಅವನಿಗೆ ಸ್ವಲ್ಪ ನಿದ್ದೆ ಬೇರೆ ಬಂದುಬಿಟ್ಟಿತ್ತು. ಎದ್ದು ಸ್ನಾನ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಲೇಟ್ ಬೇರೆ ಆಗೋಯ್ತಲ್ಲ, ಅವ್ನ ನಿದ್ದೆ ಟೈಮ್ ಸ್ಟಾರ್ಟ್ ಆಗೋಯ್ತು. Because ಗೊತ್ತಲ್ಲ ಮಕ್ಕಳು ಅಂತಂದರೆ ಒಂದು ಎರಡೆರಡು ಅವರ್ ಗ್ಯಾಪಲ್ಲಿ ಒಂದು ಸ್ವಲ್ಪ ಪವರ್ ನ್ಯಾಪ್ ಥರ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಲ್ಗೋದು ಮಾಡ್ತಾರೆ. ಸೊ ಆ ಸ್ಲೀಪ್ ಡಿಸ್ಟರ್ಬ್ ಆಯಿತು ಅಂತಂದರೆ ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಅಂತ ಹೇಳಿ ಸರಿ ಆಯಿತು ಅಂತ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಸರಿ ಶುರು ಮಾಡೋಣ ಅಂತ ಹೇಳಿ ಎಲ್ಲ ದೇವ್ರ ಸಾಮಾನು ಪೂಜೆ ಸಾಮಾನು ಏನು ತೊಗೊಂಡಿದ್ವಿ ಅದನ್ನು ಈ ರೀತಿ ದೇವ್ರ ಮುಂದೆನೇ ಕೂರಿಸಿ ಮಾಡುವಂಥದ್ದು ತುಂಬ ಖುಷಿಯಾಗತ್ತೆ. ಆ್ಯಕ್ಚುಲಿ ನನಗೆ ಈ ರೀತಿ ದೇವಸ್ಥಾನದಲ್ಲಿ ಸಿಂಪಲ್ಲಾಗಿ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಒಂಥರ ಡಿವೈನ್ ಫೀಲಿಂಗ್ ಕೂಡ ಇರುತ್ತೆ, ಮತ್ತು ಏನೋ ಒಂಥರ ಸಮಾಧಾನ ಕೂಡ ಅಂತ ಅನಿಸುತ್ತೆ. ಹಾಗೂ ಕೆಲವೊಂದು ಸತಿ ಅಂದ್ಕೊಂಡೆ ಮನೆಯಲ್ಲಿ ಮಾಡಿಸೋಣ ಅಂತ, ಬಟ್ ಅದಾದಮೇಲೆ ಇಲ್ಲ ದೇವಸ್ಥಾನದಲ್ಲಿ ಮಾಡಿಸೋಣ ಚೆನ್ನಾಗಿ ಅನಿಸುತ್ತೆ ಅಂತ ಸೊ ಫೈನಲಿ ಫಿಕ್ಸ್ ಮಾಡ್ಕೊಂಡ್ವಿ. ಇನ್ನು ದೇವರಿಗೆ ಒಳಗಡೆ ಪೂಜೆ ಮಾಡೋದಕ್ಕೆ ಬೇಕಾಗಿರುವಂಥ ವಸ್ತ್ರ ಮತ್ತು ಅರಿಶಿನ ಕುಂಕುಮ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದಿದ್ದಂಥದ್ದು. ಮತ್ತು ಹೊರಗಡೆ ನಾಮಕರಣಕ್ಕೆ ಏನು ಪೂಜೆ ಬೇಕೋ ಅದನ್ನೆಲ್ಲನೂ ರೆಡಿ ಮಾಡಿಕೊಂಡು ಪೂಜೆ ಮಾಡಿಕೊಡ್ತಾ ಇದ್ದಾರೆ.
ಇನ್ನು ನಾಮಕರಣದ್ದು ಪುಟ್ಟದಾಗಿ ಒಂದು ನಾನು ಮಿನಿ ವ್ಲಾಗ್ ಅಥವಾ ಶಾರ್ಟ್ ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಅದಕ್ಕೆ ಪಾಪುದು ಹೆಸರು ತುಂಬ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿದ್ರಿ. Thank you so much.
Because ನನಗೆ ಹೆಸರು ಅನ್ನುವಂಥದ್ದು ಕೇಳಿದ ತಕ್ಷಣ ಕಿವಿಗೆ ಇಂಪು ಆ್ಯಂಡ್ ಕರೆಯೋದಕ್ಕೂ ಖುಷಿ ಅಂತ ಅನ್ನಿಸ್ಬೇಕು ಅನ್ನುವಂಥದ್ದು ನನ್ನ ಮೈಂಡಲ್ಲಿತ್ತು. ಸುಮ್ಮನೆ ಏನೇನೋ ಯುನೀಕಾಗಿ ಯೋಚನೆ ಮಾಡ್ಕೊಂಡು ಹೋಗಿ ಅದ್ರದ್ದು ಒಳ ಅರ್ಥ ಎಲ್ಲ ತಿಳ್ಕೊಂಡು ಅದರಿಂದ ಒಂದು ತೆಗೆದು ಇಡುವಂಥ ಹೆಸರು ಆ ಥರ ಏನೋ ಫ್ಯಾಸಿನೇಟಿಂಗ್ ಆಗಿ ಇರಲಿಲ್ಲ ನನಗೆ. ಸೊ ಪ್ರತಿನಿತ್ಯ ಕರೆಯುವಂಥ ಹೆಸರು ಆಗಿರಬೇಕು ಅನ್ನುವಂಥದ್ದು ನನ್ನ ಮೈಂಡಲ್ಲಿತ್ತು. ಸೊ ಹಾಗಾಗಿ ನಾನು ಪಾಪುವಿಗೆ ಈ ಒಂದು ಹೆಸರನ್ನು ಚೂಸ್ ಮಾಡಿದೆ. ಆ್ಯಂಡ್ ತುಂಬ ಏನು ಹುಡುಕಿದ್ದಾಗಲಿ ಆ ಥರದ್ದು ಏನೂ ಇರಲಿಲ್ಲ. ಮನೆಯಲ್ಲಿ ಸಿಂಪಲಾಗಿ ಅಚ್ಚು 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 ಅಂತ ನಾವೇನು ಅಂದ್ಕೊಂಡಿದ್ವಿ, ಅದು ಆ ಒಂದು ಹೆಸರನ್ನ ಮನೆಯಲ್ಲಿ ಕರೆಯುವಂಥ ಹೆಸರಿಗೆ ಅದನ್ನೇ ಹೇಳಿದ್ವಿ. ಸೊ ಇನ್ನು ಒಂದು ಬಂದು ನಕ್ಷತ್ರದ ಪ್ರಕಾರ ನಕ್ಷತ್ರದ ಪ್ರಕಾರ ಇವನಿಗೆ ಬಂದಿದ್ದಂಥದ್ದು ವಿ ಅನ್ನೋ ಅಕ್ಷರದಿಂದ ಬಂದಿದ್ದು. ಸೊ ಹಾಗಾಗಿ ನಾವು ಈ ಒಂದು ಹೆಸರನ್ನೇ ಇಟ್ಬಿಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. Because Bhairav ಟೈಮಲ್ಲೂ ಅಷ್ಟೇ ನಾವು ಅಂದ್ಕೊಂಡೇ ಇರಲಿಲ್ಲ ನಾವು ಅವನಿಗೆ ನಮ್ಮ ಮನೆ ದೇವ್ರ ಹೆಸರನ್ನೇ ಇಡ್ ಇಡಬೇಕಾಗತ್ತೆ, ಇಡಬೇಕಾಗುವಂಥ ಸಂದರ್ಭ ಬರುತ್ತೆ ಅಂತ. Because ಆವಾಗಲೂ ಅಷ್ಟೇ ಇದೇ ರೀತಿ ಯಾವ ನಕ್ಷತ್ರದಲ್ಲಿ ಬರುತ್ತೋ ಅದೇ ನಕ್ಷತ್ರದಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಭೈರವ್ಗೆ ಭಾ ಇಂದ ಅಂತಲೇ ಬಂತು. ಆ್ಯಂಡ್ ಭಾ ಅಂತ ಅದು ಅದು ಆ ಟೈಮಿಗೆ ಅದು ಹೆಂಗೆ ಬಂತು ಅಂತಲೂ ಕೂಡ ಗೊತ್ತಿಲ್ಲ. ಸೊ ಸರಿ ಆಯಿತು, ಭೈರವ್ ಅಂತ ಇಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ then ನಮ್ಮನೆಯವರು ಇಲ್ಲ ಸುಬ್ರಹ್ಮಣ್ಯಂದು ಇಡಬೇಕು ಅಂತ ಅವ್ರು ಅಂದ್ಕೊಂಡಿದ್ರು. ಅವ್ರಿಗೆ ಆ್ಯಕ್ಚುಲಿ ಕಾರ್ತಿಕೇಯ ಅಂತ ಇಡಬೇಕಂತ ಅಂದ್ಕೊಂಡಿದ್ರು. ಏನೋ ಗೊತ್ತಿಲ್ಲ, ಅದೊಂದು ನಂಬಿಕೆ ಅವ್ರಿಗೆ ಸುಬ್ರಹ್ಮಣ್ಯ ಅನ್ನುವಂಥದ್ದು. ಸೊ ಹಾಗಾಗಿ ಸುಬ್ರಹ್ಮಣ್ಯ ಅಂತ ಇಟ್ವಿ. ಆ್ಯಂಡ್ ಭೈರವ್ದು ಫುಲ್ ನೇಮ್ ಬಂದ್ಬಿಟ್ಟು ಭೈರವ್ ಸುಬ್ರಹ್ಮಣ್ಯ ರಾಜ್ ಅಂತ ಹೇಳಿ. ಸೊ ತುಂಬ ದೊಡ್ಡ ಹೆಸರಾದರೂ ಕರೆಯುವಂಥದ್ದು, ನಾನು ಜಾಸ್ತಿ ಕರೆಯುವಂಥದ್ದು ಭೈರವ್ ಭೈರವ್ ಅಂತ ಕರಿತೀನಿ. ಆ್ಯಂಡ್ ನಮ್ಮನೆಯವರು ಅವನ್ನ ಸುಬ್ಬು ಸುಬ್ಬು ಅಂತ ಕರೀತಾರೆ. ಸೊ ಒಂದೊಂದು ಒಂದೊಂದು ರೀತಿ ಅವ್ರಿಗೆ ಹೇಗೆ ಇಷ್ಟನೋ ಆ ರೀತಿ ಕರೆಯುವಂಥದ್ದು ಭೈರವ್ನ. ಆ್ಯಂಡ್ ಎಸ್, ಅಚ್ಚುಗೆ ಇಲ್ಲಿ ನಾಮಕರಣ ಮಾಡೋದಕ್ಕೆ ಶುರು ಮಾಡಿಬಿಟ್ವಿ. ಅವನಿಗೆ ಸ್ವಲ್ಪ ನಿದ್ದೆ ಬರೋಕ್ಕೆ ಶುರು ಆಗಿತ್ತಲ್ಲ, ಹಾಗಾಗಿ ನನ್ನ ಹತ್ರ ಬರಬೇಕು ನನ್ನ ಹತ್ರ ಬರಬೇಕು ಅಂತ ಹಠ ಮಾಡಿಕೊಂಡು ಬಂದ. ಆ್ಯಂಡ್ ಪೂಜೆ ಕೂಡ ಶುರು ಆಯಿತು.
दक्षिणानं शरदृतौ कार्तीकमासे शुक्लपक्षे दशम्यां शुभतिथौ भार्गवासयुक्तायां शुभतिथिर्भवार्जुनक्षत्र लाभसिद्धं नक्षत्रदशामार्गे भुक्तिमार्गे प्राप्तमहादशायां सर्वेषां ग्रहाणाम् अनुकूलता सिद्ध्यर्थं सकलानेष्टपरिहारार्थं सर्वेषां सह कुटुम्बिनां च आध्यात्मिक आदिदैविक आदिभौतिकाख्य तापत्रयादिनिवृत्त्यर्थं गृहे धनकनकवस्तुवाहनपुत्रपौत्रादि सकलसम्पदभिवृद्ध्यर्थम् उद्योगव्यापारव्यावहारिकक्षेत्रेषु अभिवृद्ध्यर्थम् अलक्ष्मीपरिहारद्वारा स्थिरलक्ष्मीकृपाकटाक्षसिद्ध्यर्थं ಮಮ.
ಸೊ ಇನ್ನು ಎಲ್ಲ ಹೆಸರುಗಳನ್ನ ಹೇಳಿಸಿ ಅರ್ಚನೆಯನ್ನು ಮಾಡಿ ಅದಾದಮೇಲೆ ಈ ರೀತಿ ಅಕ್ಕಿ ಮೇಲೆ ಮನೆ ದೇವರ ಹೆಸರು, ಆಮೇಲೆ ನಕ್ಷತ್ರದ ಹೆಸರು, ನಾನು ಆಗಲೇ ಹೇಳಿದ್ನಲ್ಲ ಒಂದು ಐದು ಹೆಸರು ಅಂತ ಏನೋ ಬರುತ್ತೆ, ಮನೆಯಲ್ಲಿ ಕರೆಯುವಂಥ ಹೆಸರು, ಮತ್ತು ಸ್ಕೂಲ್ಗೆ ಕೊಡುವಂಥ ಹೆಸರು, ನಾಮ ನಕ್ಷತ್ರದ ಹೆಸರು. ಸೊ ಈ ರೀತಿ ಒಂದು ನಾಲ್ಕು ಹೆಸರನ್ನ ಬರೆಸಿ ಕೊನೆಯದಾಗಿ ಪಾಪು ಕಿವಿನಲ್ಲಿ ಹೇಳಿಸ್ತಾರೆ. ಅಂದರೆ ಪ್ರತಿ ಸತಿ ಬರೆದಾಗ್ಲೂ ಪಾಪು ಕಿವಿನಲ್ಲಿ ಹೇಳಬೇಕು ಅಂತ ಹೇಳಿ. ಇನ್ನು ಅದಾದಮೇಲೆ ದೇವರಿಗೆ ಎಲ್ಲ ಅರ್ಪಣೆ ಮಾಡಿದ್ದೀವಿ, ಎಲ್ಲ ಒಳ್ಳೆಯದು ಮಾಡ್ಕೊ, ಇನ್ನು ಮುಂದೆ ಈ ಮಗುವಿನ ಅಭಿವೃದ್ಧಿ ಎಲ್ಲನೂ ದೇವರಿಗೆ ಸಮರ್ಪಣೆ ಮಾಡೋ ಥರ ಇತ್ತು. ಆ್ಯಂಡ್ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಆಯಿತು. ನಾನು ಆಗಲೇ ಹೇಳ್ದಂಗೆ ಮನೆಯಲ್ಲೇ ಪೂಜೆ ಮಾಡಿಸಿ, ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಆದರೆ ನನಗೆ ಟೈಮೇ ಆಗಲಿಲ್ಲ, ಯಾವ ಪ್ಲ್ಯಾನ್ ಮಾಡೋಕ್ಕೂ ಟೈಮ್ ಆಗಲಿಲ್ಲ. ಆ್ಯಂಡ್ ಲಾಸ್ಟ್ ಮೂಮೆಂಟ್ ತನಕ ಮಾಡೋಣ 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 ಅಂದ್ಕೊಂಡು ಹಾಗೆ ಡ್ರ್ಯಾಗ್ ಆಗ್ತಾಯಿತ್ತು. ಸೊ ಯಾವಾಗ ಸ್ವಾಮಿ ಮಾಡಿಸ್ಕೊಳ್ಬೇಕು ಅಂತ ಇರ್ತಾರೋ ಆವಾಗಲೇ ಆಗೋದು ಅಂತ ಅನಿಸುತ್ತೆ. ಸೊ ಅಟ್ಲೀಸ್ಟ್ ಪೂಜೆಗಂತೂ ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ ನಾವು. ಸರಿ ದೇವಸ್ಥಾನದಲ್ಲೇ ಮಾಡಿಸೋಣ ಅಂತ ಫೈನಲಾಗಿ ದೇವಸ್ಥಾನದಲ್ಲಿ ಕನ್ಕ್ಲೂಡ್ ಆಗಿದ್ದಂಥದ್ದು. ಇನ್ನು ಭೈರವೇಶ್ವರ ದೇವಸ್ಥಾನದಲ್ಲೂ ಕೂಡ ಕೇಳ್ಕೊಂಡು ಬಂದಿದ್ವಿ. ಸೊ ಹಿಂದಿನ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ಆರ್ ಆರ್ ನಗರಲ್ಲಿ ಇರುವಂಥ ಭೈರವೇಶ್ವರನ ದೇವಸ್ಥಾನದಲ್ಲಿ ಕೂಡ ಕೇಳ್ಕೊಂಡು ಬಂದಿದ್ವಿ. ಬಟ್ ಆದರೆ ಅಲ್ಲಿ ಏನು ಅಂದರೆ ರೆಗ್ಯುಲರಾಗಿ ಪೂಜೆ ಎಲ್ಲ ಏನೂ ಮಾಡಿಸಲ್ಲ, ನೀವು ಬಂದರೆ ಬಂದು ಪೂಜೆ ಮಾಡಿಸಿ ನಾಮಕರಣ ಮಾಡಿಸ್ಕೊಂಡು ನೀವು ಕರ್ಕೊಂಡು ಹೋಗ್ಬೋದು ಅಂತೆಲ್ಲ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನಾದ್ವಿ. ಆಮೇಲೆ ಯಾಕೋ ಗೊತ್ತಿಲ್ಲ ನಮ್ಮ ಮನೆಯವರು ಇಲ್ಲ ಇಲ್ಲಿ ಮಾಡಿಸೋಣ ಅಂತ ಹೇಳಿದ್ರು. ಮತ್ತು ನನ್ನ ನನಗೆ ಒಂದೇ ಕನ್ಸರ್ನ್ ಇದ್ದಿದ್ದು ಬೆಟ್ಟ ಹತ್ಕೊಂಡು ಹೋಗ್ಬೇಕಲ್ಲಪ್ಪ ಅಂತ. ತೀರಾ ದೊಡ್ಡ ಬೆಟ್ಟ ಇಲ್ಲ ಅಂದ್ರೂ ಒಂಥರ ಫಂಕ್ಷನ್ ಟೈಮಲ್ಲಿ ಗಡಿ ಬಿಡಿಯಲ್ಲಿ ಹತ್ಕೊಂಡು ಹೋಗೋಕ್ಕೆ ಎಲ್ಲ ಆಗಲ್ಲ ಅನ್ನೋದು ಮೈಂಡಲ್ಲಿತ್ತು. ಬಟ್ ಅದು ಕೂಡ ಸಸಾರವಾಗಿ ಆಯಿತು. ಹಿಂದೆಗಡೆಯಿಂದ ಒಂದು ವೇ ಇದೆ ಗಾಡಿ ಹೋಗಲಿಕ್ಕೆ. ಅಲ್ಲಿ ಆ್ಯಕ್ಚುಲಿ ಟೆಂಪಲ್ಗೆ ಅಥವಾ ಪಬ್ಲಿಕ್ಗೆ ಆ್ಯಕ್ಸಸ್ ಇಲ್ಲ. ಬಟ್ ಹೆಂಗೋ ಹೋಗಿದ ತಕ್ಷಣ ಸರಿ ಆಯಿತು ಹೋಗಿ ಅಂತ ಹೇಳಿದ್ರು. ಸೊ ಅದು ಒಂದು ಸಮಾಧಾನ ಅಂತ ಹೇಳ್ಬೋದು. ಇನ್ನು ಪೂಜೆ ಕೂಡ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆರಾಮಾಗಿ ಖುಷಿ ಖುಷಿಯಾಗಿ ಆಯಿತು. ಆ್ಯಂಡ್ ಈ ಒಂದು ಮಾಸದಲ್ಲಿ ಆಗಿದ್ದು ಕೂಡ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ ನಮ್ಮ ಮದುವೆ ಕೂಡ ಈ ಒಂದು ಮಾಸದಲ್ಲಾಗಿದೆ. ಸೊ ಹಾಗಾಗಿ ಒಂಥರ ಏನೋ ಒಂದು ರೀತಿ ಕನೆಕ್ಷನ್ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸ ಅಂತ ಹೇಳಿದರೆ ವಿಷ್ಣುವಿಗೆ ಹಾಗೂ ಶಿವನಿಗೆ ಇಬ್ರಿಗೂ ತುಂಬ ಪ್ರಿಯವಾದಂಥ ಮಾಸ. ಹಾಗೂ ಅಚ್ಚುತಮ್ಗೆ ಅಥವಾ ಅಚ್ಚುಗೆ ನಾವು ಇಟ್ಟಿದಂಥ ಹೆಸರು ವಿಷ್ಣು ವೈಭವ್ ಅಂತ ಹೇಳಿ, ಅಂದರೆ ವಿಷ್ಣುವಿನ ವೈಭವ ಅನ್ನುವಂಥ ಹೆಸರನ್ನ ಇಟ್ಟಿರುವಂಥದ್ದು. ನನಗಂತೂ ತುಂಬ ಖುಷಿ. ಆ್ಯಕ್ಚುಲಿ ನನಗೇನೆ ನಾನು
ತುಂಬ ಸತಿ ಅಂದ್ಕೊಳ್ತಾ ಇದ್ದೆ ನನ್ನ ಹೆಸರು ವಿಷ್ಣುಪ್ರಿಯ ಅಂತ ಇರಬೇಕಿತ್ತು ಅಂತ. ತುಂಬ ಸತಿ ನಾನು ನಮ್ಮಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ನನ್ನ ಹೆಸರು ವಿಷ್ಣುಪ್ರಿಯ ಅಂತ ಇಡಬೇಕಿತ್ತು ಅಂತ. ತುಂಬ ಸತಿ ಅಂದ್ಕೊಂಡೆ ಕೂಡ ನನ್ನ ಹೆಸರು ಚೇಂಜ್ ಮಾಡ್ಕೊಳ್ಬೇಕು ವಿಷ್ಣುಪ್ರಿಯ ಅಂತ ಹೇಳಿ. ಬಟ್ ಅದಾದಮೇಲೆ ನನ್ನ ಪಾಪುವಿಗೆ, ನನ್ನ ಮಗುವಿಗೆ ವಿಷ್ಣು ವೈಭವ್ ಅಂತ ಇಡ್ತಿರುವಂಥ ಹೆಸರು ನನಗಂತೂ ತುಂಬ ಖುಷಿಯಾಯಿತು. Because ನಾನು ತುಂಬ ಆಸೆ ಪಟ್ಟಿದ್ದಂಥ ಹೆಸರು ವಿಷ್ಣು, ಕೃಷ್ಣ ಆಗು ಆಗಿರ್ಬೋದು, ವಿಷ್ಣು, ವಿಷ್ಣುವಿನ ಅವತಾರಗಳಲ್ಲಿ ಇರುವಂಥ ಹೆಸರು ಇನ್ನೂ ಒಂದು ಅಚ್ಯುತಮ್. ಸೊ ಮನೆಯಲ್ಲಿ ಅಚ್ಚು ಅಂತ ಕರೆಯುವಂಥದ್ದು ಪ್ರೀತಿಯಿಂದ. ಇನ್ನು ಸ್ಕೂಲ್ಗಳಿಗೆ ಮತ್ತು ಎಲ್ಲರಿಗೂ ಹೇಳಬೇಕಾದಾಗ ವಿಷ್ಣು ವೈಭವ್ ಅನ್ನೋ ಹೆಸರನ್ನ ಇಟ್ಟು ನನ್ನ ಮುದ್ದು ಕಂದಮ್ಮನ ಕರೆಯೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ.
ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತಯತೆ ಸ್ಮರಾಮಿ. ಸುಮುಹೂರ್ತೋಸ್ತು. ಕುಲದೇವತಾ ನಾಮ ಏನು ಹೆಸರು? ಮಾತಾಪಿತೃಶ್ಚ. ಹಾಂ, ಬರಲಿಕ್ಕೆ ಹೇಳಿ, ನಿಧಾನಕ್ಕೆ ಹೇಳಿ. ಮುಹೂರ್ತ. ಮಾತಾಪಿತೃಶಯೋಶ್ಚ ಕುಮಾರಸ್ಯ ಆಯುಷ್ಯಾಭಿವೃದ್ಧಿರಸ್ತು. ಮಾತನಾಮ ಮಾತನಾಮ ಏನಿದೆ ಅದು ಹೇಳಿ. ಮಾತನಾಮ್ನ ಅಚ್ಯುತಾಮನಾಮಧೇಯಸ್ಯ ಕುಮಾರಸ್ಯ ಮಾತಾಪಿತೃಶಯೋಶ್ಚ ಆಯುಷ್ಯಾಭಿವೃದ್ಧಿರಸ್ತು.
ಆಯ್ತಾಯ್ತು.
ನಕ್ಷತ್ರನಾಮ
ವಿಷ್ಣು
ಮಾತಾಪಿತೃಶಯೋಶ್ಚ ನಕ್ಷತ್ರನಾಮ ವಿಷ್ಣು ನಾಮಧೇಯಸ್ಯ ಅಯಂ ಕುಮಾರಸ್ಯ ಆಯುಷ್ಯಾಭಿವೃದ್ಧಿರಸ್ತು. ಇದು ಕರೆ ಹೋಗ್ತದೆ. ನಿಜನಾಮ
ವಿಷ್ಣು ವೈಭವ್, ವಿಷ್ಣು ವೈಭವ್.
ಅಕ್ಷತೆ ತಗೊಂಡು ಒಂದು. ಅಯಂ ಕುಮಾರಸ್ಯ ಮಾತಾಪಿತೃಶಿಶೋಶ್ಚ ಆಯುಷ್ಯಾಭಿವೃದ್ಧಿರಸ್ತು. ಓಂ ಧರ್ಮ ಓಂ ಹರಾಮ ಓಂ ಮೃಡಾಯ ನಮಃ ಶಿವಾಯ ನಮಃ ಶಂಕರಾಯ ನಮಃ. ಓಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಪೂಜಾಂತೆ ವಿಷ್ಣುಸ್ಮರಣೆ ವಿನಿಯೋಗಃ. ಓಂ ವಿಷ್ಣುರ್ವಿಷ್ಣುರ್ವಿಷ್ಣುಃ. ಓಂ ಯಾಂತು ದೇವಗಣಾ ಸರ್ವೇ ಪೂಜಾಮಾದಾಯ ಪ್ರದಾಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಕ್ಷೇಮಾಯ ಪುನರಾಗಮನಾಯ ಚ ಯಾವತ್ ಸ್ಥಾನಮುದ್ಘಾಟಯಾಮಿ.
ನೀರಿದೆ ನೀರಿದೆ.
ಸದ್ವಿದ್ಯಾ ಸದ್ಬುದ್ಧಿ ಸದ್ವಿದ್ಯಾ.
ಆರದು ಆರದು ಆರು.
ಬೈರು.
ನಗ್ತಾ ತೆಗೀರಿ ಸರ್, ಅದೊಂದು ನಗ್ತಾ ಇದೆ, ನಗ್ಮುಖ ಇದೆ.
ಬನ್ನಿ. ವಿಷ್ಣು ವೈಭವ.
ವಿಷ್ಣು ವೈಭವ. ಅಚ್ಚು ಹೊಂಟೋಯ್ತು.
ಅಚ್ಚು ಎಲ್ಲೂ ಹೊಂಟೋಗಿಲ್ಲ, ಅಚ್ಚುನೇ ಕರಿಯೋದು. ಫಸ್ಟ್ ಕರೆಸಿದ್ದೆ ಅಚ್ಚು ತಾನೆ ಅಲ್ವಾ ಚಿನ್ನ? ಏನಪ್ಪ ನಿನ್ನ ಹೆಸರು?
ಸೈಡ್ಗೆ ಹೋಗು ಬೈರು, ರೈಟ್ಗೆ. ನಮ್ಗೆ ಹೊಟ್ಟೆ ಬಿದ್ದೆ ಅಂತ ಹೇಳ್ತೀನಿ ನೀನು.
ಇತ್ತಗೆ ಅಂಕಾಗಿದೆ
ಇಲ್ಲ, ಅವನಿಗೆ ನಿದ್ದೆ ಬಂದಿದೆ.
ಹಾ.
ಬಾ ಚಿನ್ನ, ಈಗ ಫೋಟೋಸ್ಗಿಲ್ಲ ಬಾ ಮಗ್ನೆ, ಇಲ್ಲಿ ತೆಗಿಯೋಂಗಿಲ್ಲ ಬಾ ಬಂಗಾರ.
ಫೋಟೋ ಇಲ್ಲ ಬರಪ್ಪ.
ಬರ್ತಾ ಇದೀವಾ?
ಹಾ.
ಬನ್ನಿ ಹಂಗೆ.
ಒಳ್ಳೆ ಕಡೆ ನೋಡ್ಕೊಂಡ್ ಬಂದಿದ್ರೆ ಕಣೆ ಇರುತ್ತಾ?
ಇದನ್ನ ಹತ್ಬೇಕು ಅಂದಿದ್ರೆ ಹೋಗ್ಬೇಕಾದಾಗ ಹತ್ತಕ್ಕಾಗ್ತಿತ್ತಾ ನೋಡು, ಅದಕ್ಕೇನೆ ಆ ಕಡೆಯಿಂದ ಬಂದಿದ್ದು.
ಆಗ್ತಿರ್ಲ ಕಣೆ ಬಾ. ಕರೆಕ್ಟಾಗಿ ನೋಡ್ಕೊಂಡ್ ಬಂದಿದ್ದೆ, ಒಳ್ಳೆ ಕಡೆ ಬಂದಿದೆ ಕಣೆ ಅಯ್ಯೇ.
ವಯಸ್ಸಾದವ್ರಿಗೆ ಆಗಲ್ಲ.
ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಳಗಡೆ ಇಳಿದು ಬಂದರೆ ಇಲ್ಲಿ ಒಂದು ಶಿವನ ಒಂದು ದೇವಸ್ಥಾನ ಇದೆ, ಗುಹೆ ಥರ ಇದೆ. ಇನ್ನು ಶೃಂಗೇರಿಯ ಅರುಣಾಚಲನ ಶಿವನ ದೇವಸ್ಥಾನ ಇದು. ಪಕ್ಕದಲ್ಲೇ ಅಮ್ಮನವರ ದೇವಸ್ಥಾನ ಕೂಡ ಇದೆ. ಪುಟ್ಟದಾದಂಥ ಗುಡಿ, ತುಂಬಾ ಪ್ರಶಾಂತವಾಗಿ ಇರುತ್ತೆ. ಕುತ್ಕೊಂಡು ಧ್ಯಾನ ಮಾಡೋದಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಅಂತ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ. ಇನ್ನು ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಫೀಡ್ ಮಾಡಿದ್ದೆ ಅವನಿಗೆ. ಫುಲ್ಲು ಕೈ ಬಿಟ್ಟು ಆರಾಮಾಗಿ ಅವನೇ ಆಟ ಆಡ್ತಾ ಇದ್ದ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನನಗಂತೂ ನಾನು ಮಾಡ್ಕೊಂಡಿದ್ದಂಥ ಮೇಕಪ್ ತುಂಬ ಇಷ್ಟ ಆಯಿತು ನನಗೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ನೀವು ಕಮೆಂಟ್ ಮಾಡಿ ಹೇಳಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಆ್ಯಂಡ್ ನನ್ನ ಮುದ್ದು ಕಂದಮ್ಮಂಗೆ ಕೂಡ ಡ್ರೆಸ್ ತುಂಬ ಚೆನ್ನಾಗಿ ಅನ್ನಿಸ್ತು, ಪರ್ಫೆಕ್ಟ್ ಫಿಟ್ಟಿಂಗ್ ಆಗಿತ್ತು. ಗೊತ್ತಿಲ್ಲ ನೆಕ್ಸ್ಟ್ ಟೈಮ್ ಇದನ್ನು ಹಾಕೋಕ್ಕಾಗುತ್ತೋ ಇಲ್ವೋ ಅಂತ. ತುಂಬ ಬೇಗ ಬೇಗ ಬೆಳೆದು ಬಿಡ್ತಾ ಇದ್ದಾನೆ ನನ್ನ ಮುದ್ದು ಕಂದ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಎಸ್, ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ಅವ್ರು ಧ್ಯಾನ ಕೂತ್ಬಿಟ್ಟಿದ್ರು, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ಕೊಂಡಿದ್ದು ಆಮೇಲೆ ನಾವು ಪೂಜೆ ಮಾಡಿಸ್ಕೊಂಡು ಬರಬೇಕಾಯ್ತು.
ಅವನೇ ಹೊಸದು ಹಾಕೊಂಡ್ ಬಂದ.
ಅಚ್ಚುಮ.
ಇನ್ನು ಮಕ್ಳುಗಳು ಆರಾಮಾಗಿ ಆಟ ಆಡ್ಕೊಂಡಿದ್ಬಿಟ್ರಂತೂ ತಂದೆ ತಾಯಿಗಳಿಗೆ ಅದೇ ಖುಷಿ ನೋಡೋದು. ಅಳ್ತಾ ಇದ್ದರೆ ನಮಗೂ ಅಳು ಬಂದ್ಬಿಡುತ್ತೆ, ಒಂಥರ ಟೆನ್ಷನ್ ಆಗುತ್ತೆ, ಎಷ್ಟೊತ್ತಿಗೆ ಹೋಗ್ತೀವಪ್ಪ ಅಂತ ಅನಿಸ್ಬಿಡತ್ತೆ. ಬಟ್ ಆಟ ಆಡ್ಕೊಂಡು ನೆಮ್ಮದಿಯಾಗಿದ್ಬಿಟ್ರು ಅಂದರೆ ನಮಗೂ ಒಂಥರ ಖುಷಿ ಕರ್ಕೊಂಡು ಬಂದಿದ್ಕೂ. ಆ್ಯಂಡ್ ಅಚ್ಚು ಕೂಡ ಒಂದು ಸ್ವಲ್ಪ ಫೀಡ್ ಮಾಡಾದ್ಮೇಲೆ ಅವನು ಕೂಡ ಆರಾಮಾದ. ಮತ್ತು ನಿದ್ದೆ ಟೈಮ್ ಅಲ್ವಾ, ಮತ್ತು ಮಕ್ಳಿಗೆ ನಿದ್ದೆ ಡಿಸ್ಟರ್ಬ್ ಆಯಿತು ಅಂತಂದರೆ ಆ್ಯಸ್ ಯೂಶ್ವಲ್ ಬೇಜಾರು ಮಾಡ್ಕೊಳ್ತಾರೆ ಮಕ್ಕಳು.
ನೀನು ನೋಡ್ತಾನೆ ಇಲ್ಲ ಕ್ಯಾಮ್ರಾನ, ಸುಮ್ಮನೆ ಇಟ್ಕೊಂಡ್ಬಿಟ್ಟಿದ್ಯಾ.
ಇನ್ನು ಈ ಒಂದು ದೇವಸ್ಥಾನದ ಹತ್ರ ಹೋದರೆ ಸುತ್ತಮುತ್ತ ಎರಡು ಮೂರು ದೇವಸ್ಥಾನ ಸಿಗುತ್ತೆ. ಒಂದು ಬಂದು ಕೌಮಾರಿ ಅಮ್ಮನ ದೇವಸ್ಥಾನ, ಆಮೇಲೆ ಇನ್ನು ಒಂದು ಬಂದು ಶಿವನ ದೇವಸ್ಥಾನ, ಗಣೇಶನ ದೇವಸ್ಥಾನ ಹಾಗೂ ಮುನೀಶ್ವರನ ದೇವಸ್ಥಾನ. ಸೊ ಎಲ್ಲ ಒಂದು ಮೂರು ನಾಲ್ಕು ದೇವಸ್ಥಾನಗಳಿದೆ. ಸೊ ಎಲ್ಲ ಕಡೆನೂ ಒಂದು ಸತಿ ಹೋಗಿ ನಮಸ್ಕಾರ ಮಾಡಿಕೊಂಡು ಎಲ್ಲ ಕಡೆನೂ ಬಂದ್ವಿ. ಆ್ಯಂಡ್ ಈ ಒಂದು ದೇವಸ್ಥಾನ ಏನು ಅಂತ ಹೇಳಿದ್ರೆ ಒಂಥರ ನೇಚರ್ ಮಧ್ಯ ಇರೋ ಥರ ಫೀಲ್ ಅನಿಸುತ್ತೆ. ತಣ್ಣನೆ ಗಾಳಿ, ಅದ್ರ ಮಧ್ಯೆ ಅಮ್ಮನವ್ರನ್ನ ನೋಡೋದೇ ಒಂದು ರೀತಿ ಖುಷಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ಇವತ್ತಿನ ದಿವಸ, ಖುಷಿ ಕೂಡ ಆಯಿತು. ಆರಾಮಾಗಿ ಎಲ್ಲನೂ ನೆಮ್ಮದಿಯಾಗಿ ಮಾಡಿಸ್ಕೊಂಡು ಬಂದ್ವಿ. ಸಿಂಪಲ್ಲಾಗಿ, ಯಾವುದೇ ರೀತಿ ಆಡಂಬರ ಆಗಲಿ ಏನೂ ಇಲ್ಲ. ದೇವರ ಮುಂದೆ ನಾಮಕರಣವನ್ನು ಮಾಡಿಕೊಂಡು ಎಲ್ಲ ಒಳ್ಳೇದು ಮಾಡಿಕೊಡು ಅಂತ ಕೇಳಿಕೊಂಡು ಬರೋದಷ್ಟೇ ನಮ್ಮ ಕೆಲಸ. ಇನ್ನು ಮುಂದೆ ನಮಗೆ ನಮ್ಮ ಪ್ರತಿ ದಿವಸ ಇರುವಂಥ ಕೆಲಸಗಳನ್ನ ಮಾಡ್ಕೊಂಡು ಹೋಗುವಂಥದ್ದು, ಇನ್ನು ಅದರಲ್ಲಿ ನಮ್ಮನ್ನು ಸರಿ ದಾರಿಗೆ ನಡೆಸ್ಕೊಂಡು ಹೋಗುವಂಥದ್ದು ಶಕ್ತಿ ದೇವತೆಗಳು ಅವ್ರುಗಳಷ್ಟೇ ನಮ್ಮನ್ನು ಒಂದು ಸರಿ ದಾರಿಗೆ, ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗೋಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಶಿವನ ಪೂಜೆ ಮಾಡ್ತಾರೆ. ಇದೊಂಚೂರು ಲೈಟ್ ಕೂಡ ಇಲ್ಲ, ಬೇರೆ ಶಿವನ ಅವತಾರ ಮಾಡಿದ್ದಾರೆ, ಮನೆ ದೇವ್ರಿಗೆ ಮಾಡ್ತಾ ಇದ್ದಾರೆ.
ಸೊ ಇದಾಗಿತ್ತು ನಮ್ಮ ಮುದ್ದು ಕಂದಮ್ಮನ ನಾಮಕರಣದ ದಿವಸದ ಪ್ರತಿಯೊಂದು ಗ್ಲಿಮ್ಸ್. I hope ನನ್ನ ಮುದ್ದು ಕಂದಮ್ಮನ ಹೆಸರು ವಿಷ್ಣು ವೈಭವ್ ಅನ್ನುವಂಥ ಹೆಸರು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮುದ್ದು ಕಂದಮ್ಮನ ಮೇಲೆ ಹೀಗೆ ಇರುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye. And ಇನ್ನೂ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.